ಹೊಸ ನಂಬಿಕೆಗಳು, ಅದು ಪ್ರಾಚೀನ ಧರ್ಮಗಳಾಗಿರ್ಬೋದು ಅಥವಾ ಇವತ್ತಿನ ಆಧ್ಯಾತ್ಮಿಕ ಚಳುವಳಿಗಳಾಗಿರ್ಬೋದು, ಇವೆಲ್ಲ ಹೇಗೆ ಉಟ್ಕೊಳ್ತವೆ? ಇದರ ಹಿಂದೆ ಏನಾದರೂ ಒಂದು ಕಾಮನ್ ಪ್ಯಾಟರ್ನ್ ಇದೆಯಾ? ಬನ್ನಿ, ಮನುಷ್ಯನ ನಂಬಿಕೆ ವ್ಯವಸ್ಥೆಗಳು ಕಾಲದಿಂದ ಕಾಲಕ್ಕೆ ಹೇಗೆ ರೂಪುಗೊಳ್ಳುತ್ತೆ ಅನ್ನೋದರ ಹಿಂದಿನ ಒಂದು ಸೋಷಿಯಲಾಜಿಕಲ್ ಬ್ಲೂಪ್ರಿಂಟನ್ನ ಅರ್ಥ ಮಾಡ್ಕೊಳ್ಳೋಣ. ನಿಜ ಹೇಳಬೇಕು ಅಂದ್ರೆ ಇದು ಮನುಷ್ಯನ ಅಸ್ತಿತ್ವದ ಬಗ್ಗೆನೇ ನಾವು ಕೇಳ್ಕೊಳ್ಬೇಕಾದ ಒಂದು ಫಂಡಮೆಂಟಲ್ ಪ್ರಶ್ನೆ. ಅಂದ್ರೆ ಹೊಸ ಧರ್ಮಗಳು ಸುಮ್ನೆ ಯಾರೋ ಯೋಚನೆ ಮಾಡಿದ ಶ್ರೇಷ್ಠ ಐಡಿಯಾಗಳ ಅಥವಾ ಸಮಾಜದಲ್ಲಿರೋ ಆಳವಾದ ಅಗತ್ಯಗಳಿಗೆ ಒಂದು ಉತ್ತರವಾಗಿ ಹುಟ್ಕೊಡುತ್ತವ? ಸೊ ಇವತ್ತು ನಾವು ಏನ್ ಮಾಡ್ತೀವಿ ಅಂದ್ರೆ, ಮೊದಲು ಒಂದು ಮಾಡರ್ನ್ ಸೋಷಿಯಲಾಜಿಕಲ್ ಫ್ರೇಮ್ವರ್ಕ್ನಿಂದ ಶುರು ಮಾಡೋಣ. ಆಮೇಲೆ ಅದನ್ನೇ ಪ್ರಾಚೀನ ಉದಾಹರಣೆಗಳ ಮೇಲೆ ಟೆಸ್ಟ್ ಮಾಡಿ ಕೊನೆಗೆ ಎರಡನ್ನೂ ಸೇರಿಸಿ ಒಂದು ಇಂಟ್ರೆಸ್ಟಿಂಗ್ ಕನ್ಕ್ಲೂಷನ್ಗೆ ಬರೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ನೋಡಿ, ಹೊಸ ನಂಬಿಕೆಗಳು ಸುಮ್ನೆ ಹಾಗೆ ಆಕಾಶದಿಂದ ಉದುರೋದಿಲ್ಲ. ಅವು ಹುಟ್ಕೊಳ್ಳೋಕೆ ಒಂದು ಕಾರಣ ಇರುತ್ತೆ. ಸಮಾಜದಲ್ಲಿ ನಡೆಯೋ ದೊಡ್ಡ ದೊಡ್ಡ ಬದಲಾವಣೆಗಳು ಮತ್ತೆ ಮನುಷ್ಯನ ಕೆಲವು ಆಳವಾದ ಅಗತ್ಯಗಳಿಗೆ ಉತ್ತರವಾಗಿ ಇವು ರೂಪುಗೊಳ್ತವೆ. ಮೊದಲನೇದಾಗಿ ಮ್ಯಾಕ್ರೋ ಸೋಷಿಯಲ್ ಚೇಂಜಸ್, ಅಂದ್ರೆ ದೊಡ್ಡ ಮಟ್ಟದ ಸಾಮಾಜಿಕ ಬದಲಾವಣೆಗಳು. ಇವು ಹೊಸ ಆಧ್ಯಾತ್ಮಿಕ ವಿಚಾರಗಳಿಗೆ ಒಂದ್ ರೀತಿ ಫಲವತ್ತಾದ ಮಣ್ಣಿನ ಹಾಗೆ. ಮಾಡರ್ನಿಟಿ ಬಂದ್ಮೇಲೆ ಸಾಂಪ್ರದಾಯಿಕ ಧರ್ಮಗಳ ಹಿಡಿತ ಸ್ವಲ್ಪ ಕಡಿಮೆ ಆಯಿತು. ಗ್ಲೋಬಲೈಸೇಷನ್ನಿಂದ ಬೇರೆ ಬೇರೆ ಧರ್ಮಗಳ ನಂಬಿಕೆಗಳು ಒಂದಕ್ಕೊಂದು ಮಿಕ್ಸ್ ಆಗೋಕೆ ಶುರುವಾಯಿತು. ಇದನ್ನೇ ಸಿಂಕ್ರೆಟಿಸಮ್ ಅಂತ ಕರೆಯೋದು. ಇವೆಲ್ಲದರ ಜೊತೆಗೆ ಇಂಟರ್ನೆಟ್. ಹೊಸ ಐಡಿಯಾಗಳನ್ನ ಮಿಂಚಿನ ವೇಗದಲ್ಲಿ ಹರಡೋಕೆ ಇದಕ್ಕಿಂತ ಒಳ್ಳೆ ಟೂಲ್ ಬೇಕಾ?
ಇನ್ನೊಂದು ಕಡೆ ಇವತ್ತಿನ ಜಗತ್ತನ್ನ ನೋಡಿ. ಜಾಬ್ ಸೆಕ್ಯೂರಿಟಿ ಇಲ್ಲ, ಸೋಷಿಯಲ್ ಲೋನ್ಲಿನೆಸ್ ಜಾಸ್ತಿ ಆಗ್ತಿದೆ, ಸಾಂಪ್ರದಾಯಿಕ ಮೌಲ್ಯಗಳು ಕುಸೀತಾ ಇವೆ. ಇದರಿಂದ ಎಷ್ಟೋ ಜನಕ್ಕೆ ಒಂದು ಮೀನಿಂಗ್ ಕ್ರೈಸಿಸ್, ಅಂದ್ರೆ ಜೀವನಕ್ಕೆ ಒಂದು ಅರ್ಥವೇ ಇಲ್ವೇನೋ ಅನ್ನೋ ಬಿಕ್ಕಟ್ಟು ಶುರುವಾಗಿದೆ. ಆಗ ಸಹಜವಾಗಿಯೇ ಹೊಸ ಅರ್ಥ, ಹೊಸ ಐಡೆಂಟಿಟಿ ಕೊಡಬಲ್ಲ ಆಧ್ಯಾತ್ಮಿಕ ಮಾರ್ಗಗಳ ಹುಡುಕಾಟ ಶುರುವಾಗುತ್ತೆ.
ಇದು ಅಷ್ಟೇ ಅಲ್ಲ, ಇದರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಬಯೋಲಾಜಿಕಲ್ ಕಾರಣ ಕೂಡ ಇದೆ. ಧ್ಯಾನ, ಮಂತ್ರಗಳನ್ನ ಹೇಳೋದು, ಈ ತರಹದ ಆಚರಣೆಗಳು ನಮ್ಮ ಬ್ರೈನ್ ಕೆಮಿಸ್ಟ್ರಿಯನ್ನೇ ಬದಲಾಯಿಸಬಲ್ಲವು. ರಿಸರ್ಚ್ ಏನ್ ಹೇಳುತ್ತೆ ಅಂದ್ರೆ, ಇವು ನಮ್ಮಲ್ಲಿ ಶಾಂತಿ ಮತ್ತೆ ಒಂದು ಸೆನ್ಸ್ ಆಫ್ ಬಿಲಾಂಗಿಂಗ್, ಅಂದ್ರೆ ನಾವೊಂದು ಗುಂಪಿಗೆ ಸೇರಿದವರು ಅನ್ನೋ ಭಾವನೆಯನ್ನ ಮೂಡಿಸುವ ಹಾರ್ಮೋನ್ಗಳನ್ನ ರಿಲೀಸ್ ಮಾಡ್ತವೆ. ಓಕೆ, ಈ ಅಗತ್ಯಗಳೆಲ್ಲ ಇವೆ. ಆದ್ರೆ ಇವೆಲ್ಲ ಒಂದು ಸಂಘಟಿತ ನಂಬಿಕೆಯಾಗಿ, ಒಂದು ಚಳುವಳಿಯಾಗಿ ಹೇಗೆ ರೂಪುಗೊಳ್ಳುತ್ತೆ? ಸೋಷಿಯಾಲಜಿಸ್ಟ್ ಇದಕ್ಕಾಗಿಯೇ ಕೆಲವು ಕಾಮನ್ ಪ್ಯಾಟರ್ನ್ಸ್ ಅಥವಾ ಬ್ಲೂ ಪ್ರಿಂಟ್ಸ್ ಅನ್ನ ಗುರುತಿಸಿದ್ದಾರೆ. ಮೊದಲನೇ ಮಾಡೆಲ್ ಕ್ಯಾರಿಸ್ಮ್ಯಾಟಿಕ್ ಲೀಡರ್ಶಿಪ್ ಮಾಡೆಲ್. ಅಂದ್ರೆ ಇಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಇರ್ತಾರೆ. ಅವರ ವ್ಯಕ್ತಿತ್ವ, ಅವರ ಅನುಭವಗಳು, ಅವರ ಮಾತು ಇದೆಲ್ಲ ಜನರನ್ನ ಎಷ್ಟು ಸೆಳೆಯುತ್ತೆ ಅಂದ್ರೆ ಅವರ ಸುತ್ತ ಒಂದು ಹೊಸ ಚಳುವಳಿಯೇ ಹುಟ್ಕೊಳ್ಳುತ್ತೆ. ಎರಡನೇ ಮಾಡೆಲ್ ಕ್ರೈಸಿಸ್ ಇಂಡ್ಯೂಸ್ಡ್ ಮೂವ್ಮೆಂಟ್. ಅಂದ್ರೆ ಯುದ್ಧ, ಬರಗಾಲ ಅಥವಾ ದೊಡ್ಡ ಆರ್ಥಿಕ ಕುಸಿತ, ಈ ತರಹದ ದೊಡ್ಡ ಅನಾಹುತಗಳಾದಾಗ ಜನರಿಗೆ ಒಂದು ರೀತಿಯ ಹತಾಶೆ ಬರುತ್ತೆ. ಆಗ ಅವರು ಹೊಸ ಉತ್ತರಗಳಿಗಾಗಿ, ಒಬ್ಬ ರಕ್ಷಕನಿಗಾಗಿ ಹುಡುಕಾಟ ಶುರು ಮಾಡ್ತಾರೆ.
ಮೂರನೇದು ರಿಫಾರ್ಮಿಸ್ಟ್ ಸ್ಪ್ಲಿಂಟರ್ ಮಾಡೆಲ್. ಇಲ್ಲೇನಾಗುತ್ತೆ ಅಂದ್ರೆ, ಈಗಾಗಲೇ ಇರೋ ಒಂದು ಧರ್ಮದೊಳಗಿನ ಒಂದು ಗ್ರೂಪ್, ನೋಡಿ, ಮೂಲತತ್ವಗಳು ಬೇರೆ ಇತ್ತು, ಈಗ ಅದನ್ನ ತಪ್ಪಾಗಿ ಅರ್ಥೈಸ್ಕೊಳ್ಳಲಾಗ್ತಿದೆ, ನಿಜವಾದ ನಂಬಿಕೆ ನಮ್ದು ಅಂತ ಹೇಳ್ಕೊಂಡು ಅದರಿಂದ ಹೊರಬಂದು ಒಂದು ಹೊಸ ಶಾಖೆಯನ್ನೇ ಶುರು ಮಾಡ್ತಾರೆ. ಸರಿ, ಈಗ ನಾವು ನೋಡಿದ ಈ ಮಾಡರ್ನ್ ಬ್ಲೂಪ್ರಿಂಟ್ಸ್ ಇದೆಯಲ್ಲ, ಇದನ್ನ ಒಂದು ಪ್ರಾಚೀನ ಧರ್ಮಕ್ಕೆ ಅಪ್ಲೈ ಮಾಡಿ ಟೆಸ್ಟ್ ಮಾಡೋಣ. ಅದಕ್ಕೆ ನಾವು ಜೈನ ಧರ್ಮದ ಉಗಮವನ್ನ ನೋಡೋಣ. ಜೈನ ಪರಂಪರೆಯಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಒಂದು ದೊಡ್ಡ ಚರಿತ್ರೆ ಇದೆ. ಅದರಲ್ಲಿ ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಮಹಾವೀರರು ಬಹಳ ಮುಖ್ಯ. ಅವರು ತಮ್ಮ ಕ್ಯಾರಿಸ್ಮಾದಿಂದ ಆಗಾಗಲೇ ಇದ್ದ ಬೋಧನೆಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಅದಕ್ಕೆ ಒಂದು ಸುಧಾರಿತ ಸಿಸ್ಟಮ್ಯಾಟಿಕ್ ರೂಪ ಕೊಟ್ಟರು. ಇಲ್ಲಿ ಗಮನಿಸಿ, ನಾವು ಮಾತಾಡಿದ ಕ್ಯಾರಿಸ್ಮ್ಯಾಟಿಕ್ ಲೀಡರ್ ಮತ್ತು ರಿಫಾರ್ಮಿಸ್ಟ್ ಮಾಡೆಲ್ ಎರಡೂ ಇಲ್ಲಿ ಒಟ್ಟಿಗೆ ಕಾಣಿಸುತ್ತೆ ಅಲ್ವಾ? ಜೈನ ಧರ್ಮವನ್ನ ನಿಜಕ್ಕೂ ಯುನೀಕ್ ಮಾಡಿದ್ದು ಅದರ ತತ್ವಗಳು. ಎಲ್ಲಾ ಜೀವಿಗಳ ಮೇಲೆ ಕಠಿಣವಾದ ಅಹಿಂಸೆ, ಸತ್ಯಕ್ಕೆ ಒಂದೇ ಮುಖ ಇಲ್ಲ, ಹಲವು ಮುಖಗಳಿವೆ ಅನ್ನೋ ಅನೇಕಾಂತವಾದ, ಮತ್ತೆ ಕರ್ಮ ಅಂದ್ರೆ ಬರೀ ನಮ್ ಕೆಲ್ಸ ಅಲ್ಲ, ಅದೊಂದು ಫಿಸಿಕಲ್ ಸಬ್ಸ್ಟೆನ್ಸ್, ಅದು ಆತ್ಮಕ್ಕೆ ಅಂಟ್ಕೊಳ್ಳುತ್ತೆ ಅಂತ ಹೇಳಿದ್ದು, ಇದೆಲ್ಲ ಆ ಕಾಲಕ್ಕೆ ನಿಜಕ್ಕೂ ರೆವಲ್ಯೂಷನರಿ ಐಡಿಯಾಗಳು. ಇದೇ ಅದನ್ನ ಒಂದು ವಿಭಿನ್ನ ಆಧ್ಯಾತ್ಮಿಕ ದಾರಿಯನ್ನಾಗಿ ಮಾಡಿದ್ದು. ಹಾಗೆಯೇ ಅದೇ ಕಾಲದ ಇನ್ನೊಂದು ಹೊಸ ಚಳುವಳಿ ಬೌದ್ಧ ಧರ್ಮವನ್ನ ನೋಡೋಣ. ಇದು ಕೂಡ ಒಬ್ಬ ಕ್ಯಾರಿಸ್ಮ್ಯಾಟಿಕ್ ಲೀಡರ್ ಅಂದ್ರೆ ಸಿದ್ಧಾರ್ಥ ಗೌತಮರಿಂದ ಸ್ಥಾಪನೆಯಾಗಿದ್ದು.
ಸಿದ್ಧಾರ್ಥ ಗೌತಮರು ಮನುಷ್ಯನ ಜೀವನವನ್ನ ಒಂದು ರೋಗದ ಹಾಗೆ ನೋಡಿದ್ರು. ಅವ್ರು ಹೇಳಿದ್ದು ಸಿಂಪಲ್: ಜೀವನದಲ್ಲಿ ದುಃಖ ಇದೆ, ಆ ದುಃಖಕ್ಕೆ ಒಂದು ಕಾರಣ ಇದೆ, ಆ ದುಃಖವನ್ನ ನಿವಾರಿಸಬಹುದು ಮತ್ತು ಅದನ್ನ ನಿವಾರಿಸೋಕೆ ಒಂದು ದಾರಿಯೂ ಇದೆ. ಇದು ಒಂದು ಕ್ಲಿಯರ್ ಡಯಾಗ್ನೋಸಿಸ್ ಮತ್ತು ಅದಕ್ಕೊಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟ ಹಾಗೆ.
ಬೌದ್ಧ ಧರ್ಮವನ್ನ ಬೇರೆಲ್ಲದರಿಂದ ಬೇರ್ಪಡಿಸೋ ಒಂದು ಪ್ರಮುಖ ತತ್ವ ಅಂದ್ರೆ ಅನಾತ್ಮ. ಅಂದ್ರೆ ಯಾವುದೇ ಶಾಶ್ವತವಾದ ಆತ್ಮ, ಸೆಲ್ಫ್ ಅನ್ನೋದು ಇಲ್ಲ ಅಂತ ಹೇಳಿದ್ದು. ಇದು ಆ ಕಾಲಕ್ಕೆ ಒಂದು ದೊಡ್ಡ ಕ್ರಾಂತಿಕಾರಿ ಯೋಚನೆಯಾಗಿತ್ತು. ಜಗತ್ತಿನಲ್ಲಿ ಎಲ್ಲವೂ ಕ್ಷಣಿಕ, ಅನಿತ್ಯ ಮತ್ತು ಒಂದಕ್ಕೊಂದು ಸಂಬಂಧಪಟ್ಟಿದೆ ಅನ್ನೋದೇ ಇದರ ಸಾರ. ಸರಿ, ಹಾಗಾದ್ರೆ ಈ ಎರಡು ಪ್ರಾಚೀನ ಧರ್ಮಗಳು ಜೀವನದ ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರ ಕೊಟ್ವು ಅಂತ ಒಮ್ಮೆ ಹೋಲಿಸಿ ನೋಡೋಣ. ಈ ಟೇಬಲ್ ನೋಡಿದ್ರೆ ಇವೆರಡರ ನಡುವಿನ ಫಂಡಮೆಂಟಲ್ ವ್ಯತ್ಯಾಸಗಳು ಕ್ಲಿಯರ್ ಆಗಿ ಗೊತ್ತಾಡುತ್ತೆ. ಜೈನ ಧರ್ಮದಲ್ಲಿ ಶಾಶ್ವತವಾದ ಆತ್ಮವನ್ನ ಕರ್ಮದಿಂದ ಶುದ್ಧಿ ಮಾಡೋದಕ್ಕೆ ಪ್ರಾಮುಖ್ಯತೆ ಕೊಡಲಾಗುತ್ತೆ. ಆದರೆ ಬೌದ್ಧ ಧರ್ಮದಲ್ಲಿ ಆ ಶಾಶ್ವತ ಆತ್ಮ ಅನ್ನೋ ಕಾನ್ಸೆಪ್ಟೇ ಒಂದು ಭ್ರಮೆ, ಅದನ್ನ ಅರಿತುಕೊಳ್ಳೋದೇ ಮುಖ್ಯ ಅಂತ ಹೇಳಲಾಗುತ್ತೆ. ಈ ಒಂದು ವ್ಯತ್ಯಾಸದಿಂದಾಗಿ ಅವರ ಅಹಿಂಸೆಯ ಪಾಲನೆಯಿಂದ ಹಿಡಿದು ಮೋಕ್ಷದ ದಾರಿಯವರೆಗೂ ಎಲ್ಲವೂ ಬೇರೆ ಬೇರೆ ಆಗುತ್ತೆ. ಸೊ ಇದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ಜೈನ ಧರ್ಮದಲ್ಲಿ ಆತ್ಮವನ್ನ ಉಳಿಸ್ಕೊಳ್ಳೋದು ಗೋಲ್ ಆದರೆ, ಬೌದ್ಧ ಧರ್ಮದಲ್ಲಿ ಆತ್ಮ ಅನ್ನೋ ಐಡಿಯಾನೇ ಮೀರಿ ಹೋಗೋದು ಗೋಲ್. ಇದೇ ನೋಡಿ ಇವೆರಡರ ನಡುವಿನ ಪ್ರಮುಖ ತಾತ್ವಿಕ ವಿಭಜನೆ. ಸರಿ, ಈ ಪ್ರಾಚೀನ ಉದಾಹರಣೆಗಳನ್ನ ಈಗ ಇಟ್ಕೊಂಡು ಇವತ್ತಿನ ಮಾಡರ್ನ್ ಚಳುವಳಿಗಳ ಜೊತೆ ಕನೆಕ್ಟ್ ಮಾಡೋಣ.
ಅವತ್ತು ನಾವು ನೋಡಿದ ಅದೇ ಪ್ಯಾಟರ್ನ್ಸ್, ಅದೇ ಥೀಮ್ಸ್ ಇವತ್ತಿಗೂ ಹೇಗೆ ರಿಪೀಟ್ ಆಗ್ತಾ ಇವೆ ಅಂತ ನೋಡೋಣ. ನಿಮ್ಗೆ ಆಶ್ಚರ್ಯ ಆಗಬಹುದು, ಇವತ್ತಿನ ಮಾಡರ್ನ್ ಸ್ಪಿರಿಚುವಲ್ ಮೂವ್ಮೆಂಟ್ಸ್ ಇದೆಯಲ್ಲ, ಅವುಗಳ ಹಲವು ಗುಣಗಳು ಜೈನ ಮತ್ತು ಬೌದ್ಧ ಧರ್ಮಗಳು ಹುಟ್ಟಿದಾಗಲೂ ಇದ್ವು. ಬೇರೆ ಬೇರೆ ಐಡಿಯಾಗಳನ್ನ ಮಿಕ್ಸ್ ಮಾಡೋದು, ಪುಸ್ತಕದಲ್ಲಿ ಇರೋದಕ್ಕಿಂತ ಸ್ವಂತ ಅನುಭವಕ್ಕೆ ಹೆಚ್ಚು ಬೆಲೆ ಕೊಡೋದು, ಮತ್ತೆ ನಮ್ಮೊಳಗಿನ ಶಕ್ತಿಯ ಬಗ್ಗೆ ಗಮನ ಹರಿಸೋದು, ಇವೆಲ್ಲ ಟೈಮ್ಲೆಸ್ ಪ್ಯಾಟರ್ನ್ಸ್. ಹಾಗಾಗಿ ಕೊನೆಗೆ ಹೇಳೋದಾದ್ರೆ, ಹೊಸ ನಂಬಿಕೆಗಳು ಹುಟ್ಟೋದು ಅನ್ನೋದು ಕೇವಲ ಒಂದು ಹಿಸ್ಟಾರಿಕಲ್ ಇವೆಂಟ್ ಅಲ್ಲ. ಅದು ಜೀವನಕ್ಕೊಂದು ಅರ್ಥ, ಒಂದು ಸಮುದಾಯ ಮತ್ತೆ ನೆಮ್ಮದಿಗಾಗಿ ಮನುಷ್ಯ ಮಾಡ್ತಿರೋ ಒಂದು ನಿರಂತರ ಹುಡುಕಾಟದ ಪ್ರತಿಫಲ. ಹಾಗಾದ್ರೆ ನಮ್ಮ ಇವತ್ತಿನ ಜಗತ್ತಿನಲ್ಲಿರೋ ಬಿಕ್ಕಟ್ಟುಗಳು ಮುಂದಿನ ದಿನಗಳಲ್ಲಿ ಯಾವ ತರಹದ ಹೊಸ ನಂಬಿಕೆಗಳಿಗೆ ಜನ್ಮ ಕೊಡಬಹುದು? ಇದೊಂದು ಯೋಚನೆ ಮಾಡಬೇಕಾದ ಪ್ರಶ್ನೆ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.